ನಮಸ್ಕಾರ ಬಂದ್ ಮಾಡ್ರಿ ಇಲ್ಲ ವಿಡಿಯೋ ಬಂದ್ ಮಾಡಲ್ಲ ಮಾಡಲ್ಲ ಅದನ್ನೇ ಮಾತಾಡ್ತಾ ಇದ್ದೀನಿ ಅದೇ ವಿಷಯಕ್ಕೂ ಬರ್ತಾ ಇದ್ದೀನಿ ಮೊಬೈಲ್ ಇಟ್ಟು ಮಾತಾಡ್ರಿ ಬರೋದಿಲ್ಲ ಅಲ್ಲ ವಿಷಯನೇ ಕೂತ್ಕೊಳ್ಳಿ ಕುತ್ಕೊಳ್ಳಿ ಸರ್ ಕುತ್ಕೊಳ್ಳಿ ವಿಷಯನೇ ಮಾತಾಡಿ ಯಾಕೆ ರೇಸ್ ಆಗ್ತಾ ಇದ್ದೀರಾ ನಿಮ್ಮ ಆಫೀಸೆಳಕ್ಕಿರೋ ನೌಕರರು ಅಲ್ವಾ ಈಗ ಒಂದ್ ನಿಮಿಷ ನಿಮ್ಮ ಕಚೇರಿಗೆ ಲೋಕಾಯುಕ್ತರು ಫೋನ್ ಮಾಡಿದ್ರಾ ನಿಮ್ಗೆ ಮಾಡಿದ್ರಾ ಲೋಕಾಯುಕ್ತರು ಸಮಯ ಪ್ರಜ್ಞೆ ಇರ್ಲಿ ಅಂತ ಹೇಳ್ತೀವಿ ಬೇರೆ ಈ ರೀತಿ ಅಂತ ಓಡೋದ್ರೆ ಓಡೋದ್ರೆ ಹೆಂಗ ಲೋಕಾಯುಕ್ತರಿಂದ ನೀವು ಕಾಲ್ ಬಂದಿದೆ ತಾನೆ ತಾನೇ ಟೈಮಿಗೆ ಬರ್ರಿ ಯಾರು ಬರ್ತಾ ಇಲ್ಲ ಅಂತ ಹೇಳಿ ಕೇಳಿರ್ತಕ್ಕಂಥ ಮಾಹಿತಿಗೆ ನೀವು ಉತ್ತರ ಕೊಡಕಾಗ್ತಾ ಇಲ್ಲ ಮತ್ತೆ ಈ ರೀತಿ ಓಡೋದ್ರೆ ಹಂಗೆ ಓಡೋಲ್ರಿ ಮತ್ತಿನ್ನೇನು ಮೊಬೈಲ್ ಮಾತಾಡೋದೇ ಸರಿ ಆಫೀಸ್ ಟಾಫೀಸ್ ಮೊಬೈಲ್ ಹಿಂಗ್ ಹಿಡ್ಕೊಂಡ್ರೆ ಸಮಸ್ಯೆ ಏನಾಗುತ್ತೆ ಒಂದು ವೇಳೆ ನಾನು ಹಿಡಿದಿದ್ದೆ ಮೊಬೈಲ್ ಸಲ್ಯೂಷನ್ ಅಲ್ಲ ಮೊಬೈಲ್ ಅಲ್ಲ ಇಲ್ಲ ನೀವು ಸುಳ್ಕೆ ಸಾಕು ಹೋಗ್ತಿರ ನಮ್ಮ ಮೇಲೆ ಈಗ ನಾನು ಒಂದ್ ವೇಳೆ ಮೊಬೈಲ್ ಮಾಡಲಿಲ್ಲ ವಿಡಿಯೋ ಮಾಡಲಿಲ್ಲ ನಿಮ್ಮ ಹತ್ರ ಏನೋ ಪ್ರಶ್ನೆ ಮಾಡಿದರೆ ಚೇಂಬರ್ ಅಲ್ಲಿ ಬಂದು ಹೊಡೆದ ಅಂತ ಹೇಳ್ಬಿಟ್ಟು ಇನ್ನೊಂದು ಕೇಸ್ ಹಾಕಿಬಿಡ್ತೀರಿ ಮಾತಾಡ್ದಲ್ಲ ನೀವು ಸುಮ್ಮನೆ ಸುಮ್ಮನೆ ಮಾತಾಡಿ ಮೇಲೆ ಹದಿನೈದು ಜನದ ಒಂದು ನಿಮಿಷ ಒಂದು ನಿಮಿಷ ಕೇಳಿ ಒಂದು ನಿಮಿಷ ಇಲ್ಲಿ ಕೇಳಿ ಸರಿ ಈಗ ನಾನು ಆನ್ ದ ರೆಕಾರ್ಡ್ ಮಾತಾಡೀನು ಹದಿನೈದು ಜನದ ಮೇಲೆ ನೀವು ಎಫ್ ಐ ಆರ್ ಹದಿನೈದು ಜನದ ಮೇಲೆ ಎಫ್ ಐ ಈಗ ನಾನು ಆಫ್ ದ ರೆಕಾರ್ಡ್ ಮಾತಾಡಿದ್ರೆ ಇನ್ನೊಂದು ರೀತಿಯ ನಮ್ಮ ಮೇಲೆ ಹಲ್ಲೆ ಮಾಡ್ದ ಅಥವಾ ಹೊಡ್ದ ಬಡದ ಬೆದರಿಕೆ ಆಗದ ಅಂತ ಹೇಳಿ ಇನ್ನೊಂದು ಕೇಸ್ ಆಗ್ತೀರಿ ಸೊ ನಾವು ಕಚೇರಿಗೆ ಬರೋದೇ ತಪ್ಪಾ ಅಲ್ಲ ಅಂದ್ರೆ ಅದಕ್ಕೆ ಯಾರು ದುಡ್ಡು ಕೊಡ್ತಾರೆ ನಿಮ್ ಮನೆಯಿಂದ ಕೊಡ್ತೀರಾ ದುಡ್ಡು ಕೋರ್ಟ್ ಕಚೇರಿ ಅಲ್ಲಿ ದುಡ್ಡು ಬೇಕಲ್ಲ ದುಡ್ಡು ಯಾರು ನೀವು ಕೊಡ್ತೀರಾ ಎಲ್ಲಿಂದ ಬರುತ್ತೆ ನಮ್ಗೆ ಏನ್ ಹಡ್ಬಿಟಿ ಗಂಟು ಇಟ್ಟಾರ ಮನೆಯಲ್ಲಿ ನಾವು ದುಡ್ದು ತಿನ್ಬೇಕು ಸ್ವಾಮಿ ದೇವ್ರು ಸುರ್ಸು ದುಡ್ದಿರೋ ದುಡ್ಡಲ್ಲೇ ನಾವು ಮಾಡ್ಕೊಳ್ಬೇಕು ನಮ್ಗೆ ಯಾವುದೇ ರೀತಿ ಹಡ್ಬಿಟಿ ಗಂಟು ಬರಲ್ಲ ಹಾಂ ಕೇಸ್ ಹಾಕಿದ್ದೀನಿ ಕೋರ್ಟಲ್ಲಿ ನೋಡ್ಕೊಳ್ಳಿ ಅಂತಂದ್ರೆ ಕೋರ್ಟು ಕಚೇರಿ ಅಲ್ಲಿಲಿಕ್ಕೆ ನಮ್ಮ ಕೆಲಸ ಬಗ್ಗೆಸೆಲ್ಲ ಬಿಟ್ಟು ಓಡಾಡಲಿಕ್ಕೆ ನಮ್ಗೆ ಎಲ್ಲಿಂದ ಬರುತ್ತೆ ಏನು ನೀವು ಕೊಡ್ತೀರಾ ಹಾಂ ಆರಾಮಾಗಿ ರೂಮ್ ಕೂತ್ಕೊಂಡ್ರೆ ನಿಮ್ಗೆ ಸಂಬಳ ಬರುತ್ತೆ ಹಂಗಾಗಿ ನೀವು ನೀವು ಆಡಿದ್ದೆ ಆಟಾನ ಏನ್ ಸಮ ಕೆಲಸ ಮಾಡ್ತೀರಿ ಕೇಳಿದ ಕ್ವಶನ್ ಆನ್ಸರ್ ಮಾಡಕ್ ಆಗಲ್ಲ ಓಡ್ ಹೋಗ್ತಾ ಇದೀರಿ ಏನ್ ಕ್ವಶನ್ ಅದನ್ನೇ ರೀ ಕ್ವಶನ್ ಕೇಳಿದ್ರಾನೆ ನೀವು ಬಡದ್ ಹೊಡಿತಾರೆ ಬಡಿತಾರೆ ಅಂತ ಹೇಳಿಬಿಟ್ಟು ಪೊಲೀಸ್ ಸ್ಟೇಷನ್ ಅವತ್ ಕ್ಕಡೆ ಇನ್ನೊಂದ್ ಕಡೆ ನೀವು ಸುಳ್ಳು ಕೇಸ್ ಗಳನ್ನ ಹಾಕ್ತೀರಿ ಹದಿನೈದು ಜನದ ಮೇಲೆ ಹಾಕಿದ್ರಲ್ಲ ಸರಿ ಏನ್ ತಪ್ಪು ಮಾಡಿದೀವಿ ಹೇಳರಿ ಹೋಗಿ ಅದೇ ರೀ ಅದೇ ಮತ್ತೆ ಅದೇ ಆಗ್ತಿರೋದು ಯಾಕೆ ಲಾಕ್ ಬುಕ್ ಯಾಕೆ ಮೇಂಟೈನ್ ಮಾಡ್ತಿಲ್ಲ ನೀವ್ಯಾರೀ ಲಾಕ್ ಸಂಬಳ ಕೊಡುವಂತ ನಾನು ಯಾವಾಗ ನಿಮಗೆ ಸಂಬಳ ಕೊಡ್ತಾ ಇದ್ದೀನಿ ನಮ್ ಸಂಬಳಕ್ಕಿರುವಂತ ನೌಕರ ನೀನ್ ಹೆಂಗ್ ಮಾತಾಡಿದ್ರೆ ನಮ್ ಸಂಬಳಕ್ಕೆ ನಮ್ಮ ನಮ್ಮ ಸಂಬಳಕ್ಕೆ ಒಂದು ಐತೆ ರೀತಿ ತ್ರೂ ಪ್ರಾಪರ್ ಬನ್ನಿ ಒಂದ್ ನಿಮಿಷ ಬುಕ್ ಕೇಳೋದಲ್ಲ ಒಂದು ನಿಮಿಷ ನೀವು ಅಲ್ಲ ನಮ್ಮ ಕೂಲಿಗಳಂತ ಫಸ್ಟ್ ನೀವು ಮನೋಕ ಮಾಡ್ಕೊಳ್ಬೇಕು ನಮ್ಮ ಕೂಲಿಗಳು ಹೌದಲ್ಲ ನೀವು ಮತ್ತ್ ಕೆಲಸ ಮಾಡ್ರಿ ರೀ ಹಿಂಗ್ ಓಡೋದ್ರೆ ಕೇಳೋ ಕ್ವಶನ್ ಅಂತ ಲಾಕ್ ಬುಕ್ ಮೈಂಟೈನ್ ಮಾಡೋದತ್ತ ಏ ಒಂದು ನಿಮಿಷ ಇರಪ್ಪ ಲಾಕ್ ಬುಕ್ ಇರ ಲಾಕ್ ಲಾಕ್ ಬುಕ್ ಏ ಒಂದ್ ನಿಮಿಷ ಲಾಕ್ ಬುಕ್ ಯಾಕಪ್ಪ ಮೈಂಟೈನ್ ಮಾಡ್ತಾ ಇಲ್ಲ ಎಲ್ಲಿ ಈಗ ಒಂದು ತಿಂಗಳಿಂದ ಲಾಕ್ ಬುಕ್ ಮೈಂಟೈನ್ ಮಾಡಿಲ್ಲ ರೆಕಾರ್ಡ್ ಇದೆ ನನ್ನ ಹತ್ರ ಹೇಳಿ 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 ಏ ಒಂದ್ ನಿಮಿಷ ಇರಪ್ಪ ಹೇಳಿ ಯಾಕೆ ಲಾಕ್ ಬುಕ್ ಒಂದು ತಿಂಗ್ಳು ಆಯ್ತಲ್ಲ ಲಾಕ್ ಬುಕ್ ಯಾಕೆ ಮೇಂಟೈನ್ ಮಾಡಿಲ್ಲ ಅಲ್ಲ ನಮಗ್ ಮೇಲಧಿಕಾರಿ ನೀವ್ ಯಾರಪ್ಪ ಕೇಳಿ ನಾವ್ ಯಾರಂದ್ರೆ ನಿಮಗ್ ಸಂಬಳ ಕೊಡುವಂತ ನಿಮಗ್ ಸಂಬಳ ಕೊಡುವಂತವ್ರು ನಾವು ನಿಮಗೆ ಸಂಬಳ ಕೊಡ್ತಾ ಇದೀವಲ್ಲ ನಾವೇ ಕೊಡ್ತಿರೋದು ಸಂಬಳ ನಮ್ಮ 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 ಕೂಲಿ ಆಳ್ಗಳು ನೀವು ನಮ್ಮ ಕೂಲಿ ಆಳ್ಗಳು ನೀವು ಅಡ್ಡ ಏನ್ ಅಡ್ಡ ಕತೆ ಕಟ್ಬೇಡ ನೀನು ಕತೆ ಕಟ್ಬೇಡ ನೀನು ಬೆಳಗ್ಗೆ ಬೆಳಗ್ಗೆ ಎಲ್ಲ ಏನ್ ಇನ್ನೊಂದ್ ಕೆಸ ಹಾಕ್ಬಾ ಇನ್ನೊಂದ್ ಕೆಸ ಹಾಕ್ಬಾ ಅಡ್ಡ ಬುಕ್ ಮೇಂಟೈನ್ ಮಾಡಿ ಸರ್ಕಾರಿ ವಾಹನ ದುರ್ಬಳಕೆ ಮಾಡ್ಕೊಳ್ತಾ ಇದೆಯಲ್ಲ ಸರ್ಕಾರಿ ವಾಹನವನ್ನ ದುರ್ಬಳಕೆ ಏನಕ್ಕೆ ಮಾಡ್ಕೊಳ್ತಾ ಇದ್ದರು ಲಾಗ್ ಬುಕ್ ಮೆಂಟೇನ್ ಮಾಡಿ ಲಾಕ್ ಬುಕ್ ಮೇಂಟೇನ್ ಮಾಡಿ ಸರ್ಕಾರಿ ವಾಹನವನ್ನ ದುರ್ಬಳಕೆ ಎಲ್ಲಾ ಆಫೀಸರ್ ಆಫೀಸರ್ಗೆ ತೊಂದರೆ ಕೊಡಬೇಕಂತ ಬಂದೀನಿ ನನಗೆ ಎಲ್ಲ ಬಂದಿಲ್ಲ ಏ ಎಲ್ಲ ಆಫೀಸರ್ನ ಏನು ಮಾಡ್ಕೊಂಡು ಎಲ್ಲಾ ಆಫೀಸರ್ಸ್ ಎಲ್ಲ ಆಫೀಸರ್ಸನ್ನ ಸೇರ್ಕೊಂಡಿದ್ಯಲ್ಲ ಏನು ಮಾಡಿದೆ ಹಾಂ ಏನು ದಬ್ಬಾಕ್ ಆಗಾಕತ್ತ ನಿನ್ಗೆ ಹೇಳು ನಮ್ಮ ಏನಂದ್ರೆ ನಮ್ಮ ತೆರಿಗೆ ಹಣದಲ್ಲಿ ಏನೋ ಅಂತ ಒಬ್ಬ ಕೂಲಿ ನಮ್ ಮೇಲೆನೆ ದೌರ್ಜನ್ಯ ಮಾಡ್ತಾನೆ ನಮ್ಗಳ ಮೇಲೆನೆ ಸುಳ್ಳು ಕೇಸ್ಗಳನ್ನು ಹಾಕ್ತಾನೆ ರೈಟ್ ನ್ಯೂಸ್